ಹಲೋ, ನಮಸ್ತೆ, welcome back to my YouTube channel. Actually ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ, ಯಾಕಂದರೆ ಅಷ್ಟು ಟೈಮ್ ಇರಲಿಲ್ಲ. ಇವಾಗ ಏನಂತಂದರೆ ಲಕ್ಷ್ಮೀ ಕೂರಿಸ್ತಿದ್ದೀವಿ. ನಾವು ಯಾವ ಥರ ಹಬ್ಬ ಮಾಡ್ತೀವಿ ಅಂತ ಒಂದು ಹೇಳೋ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಅದು ಬೆಳಗಾವಿಯಲ್ಲಿ ಯಾವ ಥರ ಮಾಡ್ತೀವಿ ನಮ್ಮ ಅತ್ತೆ ಮನೆಯಲ್ಲಿ ಅಂತ. ಸೊ ಆಲ್ರೆಡಿ ಹಬ್ಬ ಅಂದಮೇಲೆ ಗೊತ್ತಿರುತ್ತಲ್ಲ, ಎಲ್ಲ ರೆಡಿ ಮಾಡ್ಕೋತಿರ್ತೀವಿ. ಎಲ್ಲ ರೆಡಿ ಆಗ್ತಾ ಇದ್ದೆ. ತೋರಿಸ್ತೀನಿ ಏನೇನು ರೆಡಿ ಮಾಡ್ತಿದ್ದಾರೆ ಅಂತ. ನಮ್ಮ ಅತ್ತೆನೂ ಹೆಲ್ಪ್ ಮಾಡ್ತಿದ್ದಾರೆ ಪಾಪ. ಅವರೇ ಹೆಲ್ಪ್ ಮಾಡ್ಬೇಕು ಆ್ಯಕ್ಚುಲಿ, ನಮಗೇನು ಅಷ್ಟು ಅವರಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ಅವರಷ್ಟು ಗೊತ್ತೂ ಇಲ್ಲ. ಕೇಳೋಣ ಬನ್ನಿ ನಮ್ಮ ಅತ್ತೆನ ಏನೇನು ರೆಡಿ ಮಾಡ್ತಿದ್ದಾರಂತ. ಏನು ಮಾಡ್ತಾ ಇದ್ದೀರಿ ಮೇಡಮ್?
ಹಲೋ, ನಮಸ್ಕಾರ.
ನಮಸ್ತೆ.
ಏನ್ ಮಾಡ್ತಾ ಇದ್ದೀರಿ?
<laughs> ಅವ್ರು ನಿಮ್ಮನ್ನು ನೋಡ್ತಿದ್ದಾರೆ ಎಲ್ಲರೂ. ಹೇಳಿ, ನಾಳೆಗೆ ಹೆಂಗೆ ಹೆಂಗೆ ರೆಡಿ ಮಾಡ್ಕೊಳ್ತಿದ್ದೀರಾ?
ನಾಳೆ ಲಕ್ಷ್ಮೀ ಪೂಜಾ, ಸತ್ಯನಾರಾಯಣ ಪೂಜಾ ಮಾಡತ್ತೇವಿ. ಸೊಸ್ತ್ಯಾರ ಹೊಸವಾಗದಾರು, ಸೊಸ್ತ್ಯಾರಿಗೆಲ್ಲ ಕಲಿಸ್ಕೊಡತ್ತೇವಿ.
ಆಮೇಲೆ ಎಲ್ಲ ರೆಡಿ ಮಾಡಿ ಇಲ್ಲಿ ಇಡಾತೀರಿ.
ನಮ್ಮ ಮಾಲಕರಿದ್ರು, ನಮ್ಮ ಮಾಲಕರೆಲ್ಲ ಕೂತ್ಕೊಂಡು ಹೇಳ್ತಿರು. ಈ ಸಲ ನಾವು ಮಾಲಕರನ್ನ ಮಿಸ್ ಮಾಡ್ಕೊಂಡೇವಿ.
ಹೌದು.
ಹಿಂಗಾಗಿ.
ಇವತ್ತಿಗೆ ನಮ್ಮ ಮಾವ ತೀರ್ಕೊಂಡು 7 ತಿಂಗಳ.
8ನೇ ತಿಂಗಳು ಚಾಲು ಐತಿ.
ಹಾಂ, 7 ತಿಂಗಳು ಮುಗ್ದು 8ನೇ ತಿಂಗಳು.
ಚಾಲು ಐತಿ.
ನಮ್ಮತ್ತೆ ಅಂತೂ ಎಲ್ಲದರಲ್ಲೂ ಮಿಸ್ ಮಾಡ್ಕೊಳ್ತಾರೆ.
ನಮ್ಮ ಮಾಲಕರ ಜಾಗದಾಗ ದೊಡ್ಡ ಮಗ ಮಾಡತ್ತಾನು ಪೂಜಾ.
ಅಲ್ಲಿ ನೋಡಿ. ಆ್ಯಕ್ಚುಲಿ ಅಂತಂದ್ರೆಲ್ಲ ನಮ್ಮ ಮಾವ ಹೆಂಗ ತುಂಬ ಹೇಳೋದು, ಹಿಂಗೆ ಬರ್ತೀನಿ ಗಪ್ರಿ.
ಹೇಳ್ರಿ.
ಹಾಂ, ಪೂಜೆ ಅಂದರೆ ನಮ್ಮ ಮಾವ ಫುಲ್
ಭಾಳ ಖುಷಿ ಇರಾವ್.
ಹೌದು. ನಮ್ಮತ್ತೆ
ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ, ಒಂದ ಕೈಲೇ ಕುತ್ಕೊಂಡು ಪೂಜಾ ಮಾಡ್ತಿದ್ದ.
ಹಾಂ, I think ನಾನು ನಿಮಗೆ ನಂದು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನಂದು ಹೋಮ್ ಟೂರ್ ಮಾಡಿದಾಗ ತೋರಿಸಿರೋದು. ನಮ್ಮ ಮಾವಾಗೆ ಒಂದು ಸೈಡು ಪ್ಯಾರಲೈಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಅವರು ಅಷ್ಟಿದ್ರು ಅವ್ರ ಕೆಲಸ ಅವ್ರು ಒಂದೊಂದು ಕೈಲಿ ಮಾಡ್ಕೊಳ್ತಿದ್ರು.
ಕೂತ್ಕೊಂಡು ಸತ್ಯನಾರಾಯಣ ಪೂಜಾದೆಲ್ಲ ತಯಾರಿ ಅವ್ರ ಮಾಡ್ತಿರು.
ಹೌದು.
ಬಡ್ಜಿ ಬಂದು ಕತಿ ಓದಿ ಪೂಜಾ ಮಾಡಿ ಮುಗಿಸಿ ಹೋಗ್ತಿರು.
ಇವತ್ತು ಇದೇ ಫಸ್ಟ್ ಟೈಮ್ ಅವ್ರು ಇಲ್ಲದೆ ಸತ್ಯನಾರಾಯಣ ಪೂಜೆನ ಮಾಡ್ತಿರೋ, ಅದಕ್ಕೋಸ್ಕರ ಎಲ್ಲರೂ ಮಿಸ್ ಮಾಡ್ಕೊಳ್ತಿದ್ದಾರೆ.
ಪೂಜಾ ಮಾಡೋದು ಫಸ್ಟ್ ಟೈಮ್. ಪ್ರತಿ ಹಬ್ಬಕ್ಕೆ ಮಿಸ್ ಆಗ್ತಾರ ಈ ಸಲ.
ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ಅವ್ರಿಲ್ಲದೆ ಒಂದು ಹಬ್ಬ ಮಾಡ್ತಿರೋದು ಅಂತಂದರೆ. ನಮ್ಮ ಅತ್ತೆ ಅಂತೂ ಈಗ ನೀವು ನೋಡ್ತಿದ್ದೀರಾ, ಬಿಟ್ಟರೆ ಪಾಪ ಅತ್ತೆ ಬಿಡ್ತಾರೆ. ಯಾವಾಗಲೂ ಅಷ್ಟೇ ಎಲ್ಲದಕ್ಕೂ ನೆನೆಸ್ಕೊಳ್ತಾರೆ ಅವರನ್ನು. ಬಟ್ ಎನಿವೇಸ್, ಎಲ್ಲೋ ಒಂದು ಕಡೆ ಸ್ವರ್ಗದಲ್ಲಿ ನೆಮ್ಮದಿಯಾಗಿದ್ದಾರೆ ಅಂತ ಅನ್ಕೊಳ್ತೀವಿ.
ಏನು ಮಾಡೋದು, ಅನ್ಕೋತೀವಿ.
ಹಾಂ, ಅನ್ಕೊಳ್ತೀವಲ್ಲ ಸ್ವರ್ಗಕ್ಕೆ ಹೋಗಿದ್ದಾರಂತ.
ಹಾಂ,
ಯಾಕಂದ್ರೆ ಅಷ್ಟು ಕಷ್ಟಪಟ್ಟಿದ್ದಾರೆ, ಯಾರಿಗೂ ಮೋಸ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಅಷ್ಟು ಚಲೋ ಇದ್ರು ಮತ್ತು ಈಗ ನೆಮ್ಮದಿಯಿಂದ ಅದಾರಂತ ಅನ್ಕೊಳ್ತೀವಿ ಅಷ್ಟೆ.
ಮಾಡಿಲ್ಲ, ಇಲ್ಲ, ಕಷ್ಟಪಟ್ಟು ಎಲ್ಲ ಮಾಡ್ಕೊಂಡಿದಾರ.
ಸೊ ಇನ್ನು ನಾಳಿನ ಪೂಜಾಗ ನಾವು ಏನೇನು ಮಾಡ್ಕೋತೀವಿ, ಹೆಂಗೆ ಹೆಂಗೆ ಮಾಡ್ತೀವಿ ಎಲ್ಲ ನಾನು ನಿಮಗೆ
ಎಲ್ಲ ಎಲ್ಲ ಥರ ನಾವರ ಮಾಡಕ್ಕೆ ಬರಂಗಿಲ್ಲ, ಎಲ್ಲ ಸ್ವಸ್ಥರಿಗೆ ತೋರ್ಸಾತೇನಿ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ.
ನಾವು ನಮ್ಮ ಅತ್ತಿಗೆ ಬ್ಯಾಡ ಅಂತ ಹೇಳತ್ತಿಲ್ರಿ.
ಹ್ಞೂ
ಹೆಂಗಂತಂದ್ರೆ ಹೀಗೆ ಹೋದೋರು ಹೋದ್ರು ಏನು ಮಾಡೋಕ್ಕಾಗ್ತೈತಿ, ಹಂಗಂತ ಏನು ಮಾಡಬೇಡ ಅಂತ ಹೇಳೋದಕ್ಕೆ ಬರಂಗಿಲ್ಲ. ಖರೆ ಅವರ ಅದನ್ನ ಮನ್ಸಿಗೆ ತಗೊಂಡು ನಾ ಏನು ಮಾಡಂಗಿಲ್ಲ, ನೀವ ಮಾಡ್ರಿ ಮಾಡ್ರಿ ಅಂತಾರ.
ಅಂತ ಕೂತ್ಕೊಂಡೆಲ್ಲ ಹೇಳ್ಕೊಡತ್ತೇನೆ ಅವ್ರಿಗೆ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂಥೇಳಿ.
ಸೊ
ಅದನ್ನೇ ಎಲ್ಲ ತಯಾರಿ ನಡೆದೈತಿ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಬೇಕಷ್ಟೆ.
ಹಾಂ, ನಾವು 2ನೇ ತಾರೀಕೆ ಮಾಡ್ತಿದ್ದೀವಿ, ಅಂದರೆ 1ನೇ ತಾರೀಕು ಮಾಡ್ತಿದ್ದೀವಿ, 2ನೇ ಶುಕ್ರವಾರ. ಹಬ್ಬ ಇರೋದು 8ನೇ ತಾರೀಕು ಕ್ಯಾಲೆಂಡರಲ್ಲಿ, ಬಟ್ ನಾವು ಮಾಡ್ತಿರೋದು 2ನೇ ತಾರೀಕು, 2ನೇ ಶುಕ್ರವಾರ ಅಂತ ಹೇಳಿ. ಸೊ ಗೊತ್ತಲ್ಲ, ಹಬ್ಬ ಅಂದಮೇಲೆ ಎಲ್ಲ ರಾತ್ರಿಯಿಂದನೇ ರೆಡಿ ಮಾಡ್ಕೊಳ್ತಿರ್ತೀವಿ. ಇವಾಗ ನಾವು ಅಷ್ಟೇ ರೆಡಿ ಮಾಡ್ಕೋತಿದ್ದೀವಿ. ನಾನು ನಿಮ್ಗೆ ನೆಕ್ಸ್ಟ್ ಏನೇನು ಮಾಡ್ಕೊಂಡೆ ಅಂತ ತೋರಿಸ್ತಾ ಹೋಗ್ತೀನಿ. ಗೊತ್ತಿಲ್ಲ ನಂಗೆ ಇದು ಒಂದೇ ಏನದು ಪಾರ್ಟಲ್ಲಿ ಮುಗಿಯುತ್ತಾ, ಸೆಕೆಂಡ್ ಪಾರ್ಟು ಬರುತ್ತಾ ಅಂತ. ತುಂಬ ಲೆಂತ್ ಆಯ್ತಂದರೆ ನಾನು ಸೆಕೆಂಡ್ ಪಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಯಾ, ಬನ್ನಿ ಕಂಟಿನ್ಯೂ ಮಾಡೋಣ.
ಕೆಳಗದ.
ಇರ್ಲ, ಇನ್ನೊಂದು ಹಂಗ ತೆಗೆದ್ಬಿಡು ಸೇಮ.
ಇನ್ನ ಇನ್ನ ಈ ಕಾಯ್ದೊಳಗೆ ಚಲೋ ಬರ್ತೈತಿ. ಆ ಕಾಯಿ ಹಿಂಗ ಇತ್ತದ ಪೂರ್ತಿ ಎಲ್ಲಾ ಕಡೆ.
ಇನ್ನೊಂದು ಹಂಗ ತೆಗೆದ್ಬಿಡು.
ಜಿಗಟ್ ಭಾಳ ಐತಿ ಅದು ಕಾಯಿ.
ಫಸ್ಟ್ ಟೈಮ್ ಜೀವನದಲ್ಲಿ ಅವರು ಕಾಯಿ ಸುಲಿತಾ ಇರೋದು ಹಿಂಗೆ.
ಅಲ್ಲ ಸುಲ್ದೇನೇನ ಫಸ್ಟ್ ಟೈಮ್ ಒಂದು ಬಂದ್ಲ.
ಫಸ್ಟ್ ಟೈಮೇ ನಂಗೆ ಗೊತ್ತು, ನಾವೇನು ನಾಚ್ಕೋಬೇಡಿ ಹೇಳಿ.
ಹಲೋ
ಎಷ್ಟೋ ರಾತ್ರಿ ಸುಲ್ದೀವಿ.
ಹಲೋ, ನಮಸ್ಕಾರ.
ಏನು ಮಾಡತ್ತೀರಿ ಸರ?
ತೆಂಗಿನಕಾಯಿ ಸುಲತಿ.
ಹಿಂಗ
ಹೆಂಗೆ ಸುಲಿಬೇಕು ಹೆಂಗೆ?
ಹಿಂಗ ನೀವು ಸುಲಿಯೋದೇ ಬರೋಬರೈತಿ.
ಹ್ಞೂ.
ನಾಳೆಗೆ ಪೂಜೆ ಮಾಡಕ್ಕೆ ರೆಡಿನಾ?
ಎಸ್.
ಹೇಳಿ. ಇನ್ನೊಂದೇನು ಗೊತ್ತಾ, ನಾಳೆ ಸತ್ಯನಾರಾಯಣ ಪೂಜೆ ಏನೂ ಇರುತ್ತೆ, ಅದರಲ್ಲಿ ಪೂಜಾರಿ ಬಂದು ಇವರೇ. ಈ ಕಡೆ ತಿರುಗ್ಲಾ? ಹಾಂ, ಅವರೇ ಪೂಜಾರಿ. ಲೈಫಲ್ಲಿ ಕಾಡಿಸ್ಕೊಳ್ಳೋ ಅಂತ ಗಂಡ ಇದ್ರೆ, ನಾ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀನಿ, ಏನಾದರೂ ಒಂದು ಮಧ್ಯದಲ್ಲಿ ಹೇಳ್ತಿರ್ತಾರೆ. ಎನಿವೇಸ್, ನಾನಿವಾಗ ಕಷ್ಟಪಟ್ಟು
ಓ, ಕಷ್ಟಪಟ್ಟು. ಓಕೆ.
ಡೆಕೋರೇಷನ್ ಮಾಡೋದಕ್ಕೆ ಏನು ಲಕ್ಷ್ಮೀ ಪೂಜೆಗೆ ಬ್ಯಾಕ್ಗ್ರೌಂಡಿಗೆಲ್ಲ ಒಂದು ಐಟಮ್ ರೆಡಿ ಮಾಡ್ತಿದ್ದೀನಿ. ನೀವು ಇದು ನೋಡಿರ್ತೀರ, ಫುಲ್ ಟ್ರೆಂಡಿಂಗಲ್ಲಿದೆ, ಓಕೆನಾ? ಬ್ಯಾಕ್ಗ್ರೌಂಡ್ ಡಿಸೈನ್ ಎಲ್ಲ. ನಾ ಬೆಂಗಳೂರಲ್ಲಿ ಈ ಥರದ್ದು ಶಾಪಲ್ಲಿ ಹೋಗಿ ನೋಡಿದ್ದಕ್ಕೆ ಪೇರ್ಗೆ ಬಂದು 150 ರುಪೀಸ್. ಆ್ಯಕ್ಚುಲಿ ಅದು ಇಲ್ಲಿ ಕೆಳಗಡೆ ಇಷ್ಟು ಉದ್ದನೂ ಇರಲಿಲ್ಲ, ಸ್ವಲ್ಪ ಮಣಿ ಇತ್ತು ಅಷ್ಟೇ, ಈ ಥರನೂ ಇರಲಿಲ್ಲ. 150 ರುಪೀಸು. ಸೊ ನಾನು ಅಂದ್ಕೊಂಡೆ ಅಂಡ್ ಊರಿಗೆ ಬರೋ ಅರ್ಜೆಂಟಲ್ಲಿದೆ, ನಾನೇನು ತೊಗೊಳೋದಕ್ಕೆ ಹೋಗಲಿಲ್ಲ ಬೆಂಗಳೂರಲ್ಲಿ. ಚಿಕ್ಕಪೇಟೆಗೆ ಹೋದರೆ ಮೈಟ್ ಬಿ ಕಮ್ಮಿ ಸಿಗುತ್ತೇನೋ, ನಾನು ಚಿಕ್ಕಪೇಟೆಯಲ್ಲಿ ನೋಡಲಿಲ್ಲ, ನಮ್ಮ ಮನೆ ಹತ್ರ ಕೇಳಿದೆ ಅಷ್ಟೇ. ಬಟ್ ನಾನೇನು ಮಾಡಿದೆ ಅಂತಂದರೆ, ಬೆಳಗಾವಿಲಂತೂ ತುಂಬ ಅಂದರೆ ತುಂಬ ಕಮ್ಮಿಗೆ ಸಿಗುತ್ತೆ. ಯಾರಾದರೂ ಹೋಲ್ಸೇಲಲ್ಲಿ ಮತ್ತು ಇಲ್ಲಿಂದ ತೊಗೊಂಡೋಗಿ ಬೆಂಗಳೂರಲ್ಲಿ ಏನಾದರೂ ಮಾರಬೇಕಂತಂದರೆ ಒಳ್ಳೆ ಪ್ರಾಫಿಟ್ ಮಾಡ್ಕೊಬೋದು. ಇದು ಬಂದು 15 ರೂಪಾಯಿಗೆ ಒಂದು, ಓಕೆನಾ? 15 ರೂಪಾಯಿಗೆ ಒಂದು. ಮತ್ತು ಇದು ನೋಡಿ, ಇದು ಸಪ್ರೇಟು. ಇದು ಬಂದು ಆ್ಯಕ್ಚುಲಿ 30 ರೂಪಾಯಿ ಹೇಳಿದ್ರು, ನಾವು ಬರೀ 6 ತೊಗೊಂಡು. ಅದಕ್ಕೋಸ್ಕರ ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಳ್ತೀರಾ ಅಂದರೆ ಇನ್ನೂ ತುಂಬ ಕಮ್ಮಿ ಬೆಲೆಗೆ ನಿಮಗಿದು ಇನ್ನು ಹೋಲ್ಸೇಲಲ್ಲಿ ಇನ್ನೂ ಕಮ್ಮಿ ಬೆಲೆಗೆ ಸಿಗುತ್ತೆ. ನಾವು ಅಂಗಡಿಯಲ್ಲಿ ತೊಗೊಂಡಿದ್ದಕ್ಕೇ ಇದು 30 ರುಪೀಸ್ ಆಯಿತು. ಬಟ್ ನೀವು ಹೋಲ್ಸೇಲಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಬೀಳುತ್ತೆ, ಓಕೆನಾ? ತುಂಬ ಕ್ವಾಂಟಿಟಿಯಲ್ಲಿ ತೊಗೊಳ್ತೀರಾ ಅಂದರೆ ತುಂಬ ಕಮ್ಮಿ ಬೀಳುತ್ತೆ. ಸೊ ಇದೆರಡನ್ನು ನಾನು ಜುಗಾಡ್ ಮಾಡಿ ಈ ಥರ ಮಾಡಬೇಕು, ಓಕೆನಾ? ನಿಮ್ಮ ಡೆಕೋರೇಷನ್ ಎಲ್ಲ ಹೆಂಗಾಯಿತು ಏನು ಅಂತೆಲ್ಲ ತೋರಿಸ್ತೀನಿ. ಈ ಥರ ಮಾಡ್ಬೇಕು ನಾನು. ಸೊ ಹೆಂಗೆ ಮಾಡ್ತೀನಿ ಏನು ತೋರಿಸ್ತೀನಿ ಬನ್ನಿ.
ಸ್ಟ್ಯಾಂಡ್.
ಇದನ್ನು ಹಿಂಗೆ ಕಟ್ ಮಾಡ್ಕೊಬೇಕು. ಇದನ್ನು ಆ್ಯಕ್ಚುಲಿ ನಾನು ಇದು ಸ್ವಲ್ಪ ಉದ್ದ ಆಗುತ್ತೆ, ನಾನು ಲೆಂತ್ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ಇದನ್ನೆಲ್ಲ ತೆಗಿತಿದ್ದೀನಿ. ಮತ್ತು ಇದಕ್ಕೆ ಪೋಣಿಸ್ಬೇಕು. ಹೆಂಗೆ ಅಂದರೆ ಫಸ್ಟು ಒಂದು ಸೂಜಿಗೆ ಪೋಣಿಸ್ಕೊ. ಇದು ನನಗೆ ತುಂಬ ಕಷ್ಟವಾಗಿರೋ ಕೆಲಸ ಅಂದರೆ ಪೋಣಿಸೋದು.
ದಾರ ಹಾಕೋದು.
ಪೋಣಿಸೋದು.
ಫೋನ್ಸ್.
ಚಸ್ಮಾ ಹಾಕೋ ಬೈ.
ನಂಗೆ ಎಲ್ಲರೂ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ ಚಶ್ಮಾ ಅಂತ. ಇಲ್ಲ, ನಾನು ಚಶ್ಮಾ ಹಾಕೊಳ್ದೆ ಹಾಕಿ ತೋರಿಸ್ತೀನಿ ಇವತ್ತು. ಏನಾರೇ ಆಗಿ ಚಶ್ಮಾ ಹಾಕೊಳ್ದೆ ಹಾಕಿ ತೋರಿಸ್ತೀನಿ ನಾ. ಹಾಕೋಬೇಕು ಹಿಂಗೆ ಪೋಣಿಸ್ಕೊಂಡು ಪೈಲ ಹಿಂಗೆ.
ಓಕೆ.
ಈಗ ಇದನ್ನ ತಗೊಂಡು ಹಿಂಗೆ ಚುಚ್ಚಬೇಕು. ಚುಚ್ಚಬೇಕಾದ್ರೆ ನಿಮ್ಮ ಕೈ ಹುಷಾರು. ನಾನೇನೋ ಹೇಳ್ಕೊಡ್ತಿದ್ದೀನಿ ಅಂತ ಚುಚ್ಚೋಕೆ ಹೋಗಿ ಕೈಗೆ ಚುಚ್ಕೊಂಡ್ಬಿಟ್ಟು ಅಯ್ಯೋ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಚುಚ್ಚಬೇಕಿದ್ರೆ ಹುಷಾರು. ನಾವು ವೀಡಿಯೋ ಮಾಡಬೇಕಾದ್ರೇ ಎಲ್ಲ ನಾನು ಕಾಟ ಕೊಡ್ತಿರೋದು. ಇಲ್ಲಿವರೆಗೂ ಎರಡು ಮಾಡಿದ್ರೆ ಚೆನ್ನಾಗೇ ಮಾಡಿದೆ. ಇವಾಗ ಏನು ನಿಮಗೆ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ತಿದ್ದೀನಲ್ಲ, ಎಲ್ಲ ಪ್ರಾಬ್ಲಮ್. ಒಳ್ಳೆ ಕೆಲಸ ಮಾಡಬೇಕಂದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತಂತೆ. ನಾ ಎಲ್ಲೋ ಓದಿದ ನೆನಪು. ಹಿಂಗೆ ಹಾಕ್ಬೇಕಿದ್ದನ್ನು ನನಗೆ ಅರ್ಜೆಂಟಾಗಿ ಸಿಕ್ಕಿದ್ದಿದ್ದು. ಸೊ ನಾನು ಅದಕ್ಕೋಸ್ಕರ ಈ ಥರ ಮಾಡ್ಕೋತಿದ್ದೀನಿ. ಬಟ್ ನಿಮಗೆ ಯಾವ ಥರ ಒಂದು ಐಡಿಯಾಸ್ ಇರುತ್ತೆ, ಯಾಕಂದರೆ ಎಲ್ರಿಗೂ ಬೇರೆ ಬೇರೆ ಐಡಿಯಾಸ್ ಇರುತ್ತಲ್ವ?
15 ದಿನ ಮುಂಚೆ ಹೋಗಿ ಮಾರ್ಕೆಟ್ಗೆ.
ಹೌದು, ತುಂಬ.
ಒಂದಿನ ಬೆಳಗ್ಗೆ ಒಂದೆರಡು ಅಂಗಡಿ, 2 ಗಂಟೆ ಒಂದು ಅಂಗಡಿ, ಇನ್ನೆರಡು ಗಂಟೆ ಇನ್ನೊಂದು ಅಂಗಡಿ. ಸೊ ಒಂದೊಂದು ಅಂಗಡಿಗೆ ಎರಡೆರಡು ಮೂರು ಮೂರು ಗಂಟೆ ಕೂತು ಅಲ್ಲಿರೋ ಎಲ್ಲ ಡಿಸೈನ್ ನೋಡಿ, ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ, ಇದರಲ್ಲಿ ಸೆಲೆಕ್ಟ್ ಆಗಿರೋ ಡಿಸೈನಲ್ಲಿ ಬೇರೆ ಕಲರ್ ಇದೆಯಾ, ಇಷ್ಟ ಆಗಿರೋ ಡಿಸೈನಲ್ಲಿ ಬೇರೆ ಕಲರ್ ಇದೆಯಾ, ಅಥವಾ ಇಷ್ಟ ಆಗಿರೋ ಕಲರಲ್ಲಿ ಬೇರೆ ಡಿಸೈನ್ ಇದೆಯಾ, ಈ ಎರಡನ್ನು ಕೇಳಿ ಕೇಳಿ ಅವ್ರ ತಲೆ ತಿಂದು ಅವ್ರು ಎರಡರಲ್ಲೂ ಸಿಗಲ್ಲ ಅದು. ಆಮೇಲೆ ಮತ್ತೆ ಬೇರೆ ಅಂಗಡಿಗೆ ಎದ್ದು ಹೋಗ್ಬೇಕು, ಮತ್ತೆ ಸೇಮ್ ಪ್ರೊಸೆಸ್ ರಿಪೀಟ್ ಮಾಡಬೇಕು.
ಸೊ ಇದೆಲ್ಲ ಮಾಡಿದಾಗ ಮನಸ್ಸಿಗೆ ತೃಪ್ತಿ ಆಗುವಂಥದ್ದು ಎಲ್ಲೋ ಒಂದ್ ಕಡೆ ಸಿಗುತ್ತೆ.
ಹೌದು, ಮತ್ತೆ ನಾವು ದುಡ್ಡು ಕೊಡ್ತಿದೀವಿ ಅಂತ ಅಂದ್ರೆ ನಮ್ಗೆ ಇಷ್ಟ ಆಗ್ಬೇಕು ತಾನೆ ಫಸ್ಟ್ ಥಿಂಗ್. ಏನು ಇಷ್ಟ ಆಗದೆ ದುಡ್ಡು ಕೊಟ್ಬಿಟ್ಟು ತಗೊಬಂದು ಅಯ್ಯೋ ಇದನ್ನ ತಗೋಬೇಕಿತ್ತ ಅಂತ ಮನೇಲೆಲ್ಲ ಅನ್ಕೊಂಬಾರ್ದಲ್ವಾ? ಅದಕ್ಕೋಸ್ಕರ ಒಂದ್ ಅಂಗಡಿ ಯಾಕೆ, ನಾಲ್ಕು ಅಂಗಡಿ ಹುಡುಕ್ಬೇಕು. ಇಷ್ಟ ಆಗೋ ಸಿಕ್ಕಿಲ್ಲ ಅಂತ ಅಂದ್ರೆ ಸರಿ ಬಿಟ್ಬಿಟ್ಟು ಬಂದ್ಬಿಡ್ಬೇಕು. ಸುಮ್ಮನೆ ಇಷ್ಟ ಇಲ್ಲದೆ ಇರೋದನ್ನ ತಗೊಂಬಂದು ಅಯ್ಯೋ ಇದು ಆ ಥರ ಇರಬೇಕಿತ್ತು ಈ ಥರ ಇರಬೇಕಿತ್ತು ಅಂತ ಅಂದ್ರೆ. ಸೊ ನೋಡಿ, ಇದು ಹಿಂಗ ರೆಡಿ ಆಗುತ್ತೆ.
ಇನ್ನ ಎಷ್ಟು ಅದಾವ ಕಣಪ್ಪ?
ಸೊ ಇಷ್ಟೇ ಇದು ಡೆಕೋರೇಷನ್ ಮಾಡೋದು ನೆಕ್ಸ್ಟ್ ತೋರಿಸ್ತೀನಿ. ಸೊ ಇವಾಗ ನಾನು ಲಕ್ಷ್ಮಿಗೆ ಸೀರೆ ಉಡ್ಸೋದಿಕ್ಕೆ ಸೀರೆನ ರೆಡಿ ಮಾಡ್ಕೋತಿದ್ದೀನಿ. ಇದಂತೂ ತುಂಬ ಸಿಂಪಲ್, ನಾನು ಸಿಂಪಲ್ಲಾಗಿ ಉಡಿಸ್ತಾ ಇದ್ದೀನಿ, ಅದರಿಂದ ನನಗೆ ಸಿಂಪಲ್ ಅನಿಸುತ್ತೆ. ಸೊ ನೆಕ್ಸ್ಟು ನಾನು ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡು ಸಿಂಪಲ್ಲಾಗಿ ನೋಡಿ ಈ ಥರ ತಗೊಂಡು ಎಳ್ತೆಗೆ ಹೀಗೆ. ಸೊ ಇದನ್ನು ರಿಪೀಟ್ ಮಾಡ್ಕೊಂಡು ಹೋಗಿ ಅಷ್ಟೆ. ಮತ್ತೆ ಹಿಂಗೆ ತಗೊಳ್ಳಿ, ಹಿಂಗೆ ಇಡಿ. ನಿಮ್ಗೇನಾದರೂ ಸ್ವಲ್ಪ ಕಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳೋದು ಅಂತ ಅಂದರೆ ಹಿಂಗೇನು ನೆರಿಗೆ ತಗೋತೀರಲ್ಲ ನೀವು, ಅವಾಗ ಕ್ಲಿಪ್ ಹಾಕೋತಾ ಬನ್ನಿ, ಸೊ that easy ಆಗುತ್ತೆ. ಇದು ಬಟ್ಟೆ ಒಣಗಾಕೋದಿಕ್ಕೆ ಯೂಸ್ ಮಾಡ್ತೀರಲ್ಲ, ಆ ಥರ ಕ್ಲಿಪ್ನ ಹಾಕೋತಾ ಬನ್ನಿ. ಅದರಿಂದ ಇದು ಏನು ಫ್ಲೀಟ್ಸ್ ಇದೆಯಲ್ಲ ಅದು ಕುತ್ಕೊಂಡಿರುತ್ತೆ ಕ್ಲೀನಾಗಿ, ಕೆಡೋದಿಲ್ಲ. ಓಕೆನಾ? ಸೊ ನಾನು ಫಸ್ಟು ಇವಾಗ ಸೀರೆ ಉಡಿಸಿ ಇವಾಗಲೇ ಇಟ್ಕೊಳ್ತಿದ್ದೀನಿ. ಅಂದರೆ ಕಳ್ಶದ ಮೇಲೆ ಮುಖವಾಡ ಲಕ್ಷ್ಮೀ ಮುಖನ ಕೂರಿಸೋದಿಲ್ಲ, ಬೆಳಿಗ್ಗೆ ಟೈಮಲ್ಲಿ ಕೂರಿಸ್ಕೊಳ್ತೀನಿ. ಬಟ್ ರೆಡಿ ಮಾಡಿ ಇವಾಗ ಇಟ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಬೆಳಿಗ್ಗೆ ಇನ್ನೇನು ಟೈಮ್ ಆಗೇ ಬಿಟ್ಟಿದೆ, ಇಲ್ಲಿ ತುಂಬ ಲೇಟ್ ಆಗಿದೆ. ಸೊ ಇವಾಗ ಇದನ್ನು ಇಲ್ಲಿ ಫಸ್ಟ್ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಆಮೇಲೆ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ. ಇದು ಯಾಕಪ್ಪ ರೀಸನ್ ಅಂತ ಅಂದರೆ, ಯೂಶಲಿ ಇದು ಬಿಂದಿಗೆ ತಳ ಏನಿರುತ್ತಲ್ಲ ಒಂದೇ ಸಮ ಇರೋದಿಲ್ಲ. ಆದ್ದರಿಂದ ಹಾಗೆ ಇಟ್ಟು ನಾವು ಲಕ್ಷ್ಮೀ ಕೂರಿಸಿದ್ರೆ ಅದು ಅಳ್ಳಾಡ್ತಿರುತ್ತೆ, ಕಂಫರ್ಟಬಲ್ ಇರೋದಿಲ್ಲ, ಎಲ್ಲ ಚೆಲ್ಲೋಗೋ ಚಾನ್ಸಸ್ ಇರುತ್ತೆ, ಮುಖವಾಡ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಅಕ್ಕಿ ಹಾಕೋದ್ರಿಂದ ಅದು ಏನದು ಈ ಥರ ಅಳ್ಳಾಡೋದಿಲ್ಲ. ಓಕೆನಾ? ಸೊ ಇದಕ್ಕೆ ನೀರು ತುಂಬಿದ್ದೀನಿ, ಇದರೊಳಗಡೆ ನೀರು ತುಂಬಿ ಕಾಯಿನ್ ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಹಾಕಿಲ್ಲ. ನೆಕ್ಸ್ಟು ಸೀರೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅವಾಗಲೇ ತೋರಿಸಿದ್ನಲ್ಲ ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಸೀರೆನ ನಾನು ಉಡಿಸ್ತೀನಿ ಅಂತ. ಓಕೆನಾ? ಸೊ ಅವಾಗಲೇ ನಾನು ಏನು ಪಿನ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಸ್ಯಾರಿ, ಅದನ್ನು ಉಡಿಸ್ತಿದ್ದೀನಿ. ಈ ಸೇರ್ಗೇನಿದೆಯಲ್ಲ ಸುಮ್ಮನೆ ಈ ಥರ ಹಿಂದೆ ಹಾಕೊಂಬಿಡಿ.
ಫಸ್ಟು, ಸೊ that ನಿಮಗೇನು ಅಡೆತಡೆ ಆಗಲ್ಲ ಉಡಿಸ್ಬೇಕಿದ್ರೆ. ಇದೇನು ಅಂದರೆ ಸೆರಿಗೆ ಏನಂತ ನೆರಿಗೆ ಮಾಡಿಟ್ಕೊಂಡಿದ್ದೀರಲ್ಲ, ಇದನ್ನು ತುಂಬ ಏನು ಮಾಡೋದು ಬೇಡ, ಓಕೆ? ನಾನು ಸಿಂಪಲ್ಲಾಗಿ ತೋರಿಸ್ತಿರೋದು. ನಾನು ಯಾಕೆ ಸಿಂಪಲ್ಲಾಗಿ ಉಡಿಸ್ತಿದ್ದೀನಿ ಅಂತಂದರೆ, ಲಾಸ್ಟ್ ಟೈಮೆಲ್ಲ ನಾನು ಆ್ಯಕ್ಚುಲಿ ಟ್ರೈ ಮಾಡಿದ್ದೆ, ಓಕೆನಾ? ಅಂದರೆ ಫುಲ್ಲು ವೆರೈಟಿ ಡಿಫ್ರೆಂಟಾಗಿ ಉಡ್ಸೋದಕ್ಕೆ. ಬಟ್ ಏನಾಯ್ತಪ್ಪ ಆವಾಗ ಅಂತಂದರೆ, ನಾನು ಹೂವು ಮುಡಿಸ್ತೀವಲ್ವ, ಹಾರ ಹಾಕ್ತೀವಿ, ಒಡವೆ ಹಾಕ್ತೀವಿ, ಅವಾಗೆಲ್ಲ ಮುಚ್ಚೋಯ್ತು. ನಾನು ಸೀರೆ ಉಡ್ಸಿದ್ದು ಏನೂ ಕಾಣಿಸ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರನೇ ಈ ಸಲ ತುಂಬ ಸಿಂಪಲ್ಲಾಗಿಯೇ ನಾನು ಸೀರೆನ ಉಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀವು ಈ ಥರ ಎಲ್ಲಿಗೆ ಬೇಕು ಅಲ್ಲಿಗೆ ಮ್ಯಾಚ್ ಫಸ್ಟು ಮಾಡ್ಕೊಂಡು ಇಟ್ಕೊಬೇಕು ಹಿಂಗೆ. ನೋಡಿ, ಇದು ಸ್ವಲ್ಪ ತಿರುಗ್ತಿರುತ್ತೆ ನೀವು ಸೆಟಪ್ ಮಾಡೋವರೆಗೂ. That is fine, ಅದೇನು ಪ್ರಾಬ್ಲಮ್ ಆಗಲ್ಲ. ಅದು ಬಿಟ್ಟರೆ ನೋಡಿ, ಈ ಥರ ಬರುತ್ತೆ. ನೀವು ಇದನ್ನು ಮುಂದೆ ಆದರೂ ಹಾಕ್ಕೊಬೋದು, ಹಿಂದೆ ಆದರೂ ಹಾಕ್ಕೊಬೋದು. ಸೊ ಒಂದ್ಸಲ ನೀವು ಸೀರೆ ಉಡ್ಸಿದ್ರಿ ಅಂತಂದರೆ ನಿಮ್ದು ಹೆಂಗೆ ಕಂಫರ್ಟಬಲ್ ಆಗಿ ಇರುತ್ತಲ್ಲ, ನೀವು ಆ ಥರ ಹಾಕ್ಕೊಬೋದು. ಇದೆಲ್ಲ ಏನು ನೆರಿಗೆ ಕಾಣಿಸ್ತಿದೆಯಲ್ಲ, ಅದನ್ನೆಲ್ಲ ನಾವು ಸೆಟ್ ಮಾಡ್ಕೊಬೋದು. ಫಸ್ಟು ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಒಂದೊಂದು ನೆರಿಗೆನ ಇಲ್ಲಿ ನಾನು ಗಂಟು ಹಾಕ್ಬಿಡ್ತೀನಿ. ಹೆಂಗೆ ಅಂತ ಅಂದರೆ ತೋರಿಸ್ತೀನಿ ನಿಮಗೆ. ತುಂಬಾ ಈಸಿ, ಕಾಂಪ್ಲಿಕೇಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಾನೇನು ಆಲ್ರೆಡಿ ನೆರಿಗೆ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಸಮ ಮಾಡ್ಕೊಳ್ತಿದ್ದೀನಿ ಇಲ್ಲಿ. ಯಾಕಪ್ಪ ಅಂದರೆ ನಾನಿವಾಗ ಸೂಜಿ ದಾರ ತೊಗೊಂಡು ಇಲ್ಲಿ ಒಂದು ನಾಟ್ ಹಾಕ್ತೀನಿ. ನಾಟ್ ಯಾಕೆ ಹಾಕ್ತೀನಿ ಅಂತ ಅಂದರೆ, ಬಿತ್ತು, ನಾನು ಡೆಕೋರೇಷನ್ ಮಾಡಿರೋದೆಲ್ಲ ಬಿದ್ದಿದೆ, ಸರಿಯಾಗಿ ಸ್ಟಿಕ್ ಮಾಡಬೇಕದು. ನೋಡಿ ನೋಡಿ, ಈ ಥರ ಒಂದೊಂದೇ, ಸೊ that ನಿಮಗೆ ನೆರಿಗೆಗಳು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದೇ ಕಾರಣಕ್ಕಷ್ಟೇ. ನೋಡಿ, ಕಂಪ್ಲೀಟಾಗಿ ನಾನು ತೊಗೊಂಡಿದ್ದೀನಿ ಇದನ್ನು. ಇವಾಗ ಏನು ಮಾಡ್ತೀನಪ್ಪ ಅಂದರೆ, ನೀವು ಒಂದು ಎರಡು ಕಡೆ ಸೇಮ್ ಇದೆಯಾ ನೋಡ್ಕೊಬೇಕು. ಆಮೇಲೆ ಒಂದು ಉದ್ದ ತುಂಡ ಆಗಿಬಿಡುತ್ತೆ ಅಲ್ವಾ? ಉದ್ದ ತುಂಡಾದರೆ ಚೆನ್ನಾಗಿ ಕಾಣಿಸಲ್ಲ. ಇಲ್ಲೇನು ಮಾಡಿದ್ದೀನಿ ಅಂದರೆ, ಸೂಜಿ ತೊಗೊಂಡಿದ್ದೀನಿ ನಾನು. ಸೊ ಇದನ್ನು ಚುಚ್ಕೊಳ್ತೀನಿ. ಇಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗೆಯೇ ಎಲ್ಲ ಮಲ್ಕೊಂಡ್ಬಿಟ್ಟಿದ್ರು. ನಾನು ರಂಜಿತಾ ಅಷ್ಟೇ ಎಚ್ಚರ ಇದ್ದಿದ್ದು. ಹಾಗೆ ಅವಳಿಗೆ ಕೂಡ ನಿದ್ದೆ ಬರ್ತಿತ್ತು, ಕನ್ಸೀವ್ ಅಲ್ವಾ, ಅದರಿಂದ. ಸೊ ವೀಡಿಯೋನ ಕಂಪ್ಲೀಟಾಗಿ ನಾವು ತೊಗೊಳೋದಕ್ಕಾಗಲಿಲ್ಲ, ಇಲ್ಲಿ ಸೀರೆ ಉಡ್ಸಿದ್ದಾಗಲಿ ಅಥವಾ ನಾನು ಡೆಕೋರೇಟ್ ಮಾಡಿದ್ದಾಗಲಿ. ಸೊ ಕ್ಷಮಿಸಿ ಅದೊಂದಕ್ಕೋಸ್ಕರ ಅಂತ ಕೇಳ್ತೀನಿ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಬೆಳಿಗ್ಗೆ ಎಲ್ಲನೂ ರೆಡಿ ಮಾಡ್ಕೊಬೇಕು ಪೂಜೆಗೆ. ಮೀನ್ ಟೈಮ್ ಏನಾಗ್ಬಿಟ್ಟಿದೆ ಗೊತ್ತಾ? ಯಾಕೋ ಗೊತ್ತಿಲ್ಲ, ಇಲ್ಲೆಲ್ಲ ಫುಲ್ಲು ಉತ್ಕೊಂಡ್ಬಿಟ್ಟಿದೆ ನೋಡಿ. ಆಲ್ ಆಫ್ ಸಡನ್ ಇಲ್ಲೆಲ್ಲ ಗುಳ್ಳೆ ಗುಳ್ಳೆ ಆಗಿಬಿಟ್ಟಿದೆ. ನಾನು ಹೆಂಗೆ ರೆಡಿ ಆಗಲಿ ಇವಾಗ ಹೇಳಿ? ಏನಾದರೂ ಫಂಕ್ಷನ್ ಇದ್ದಾಗಲೇ ಹಿಂಗಾಗುತ್ತೆ. ನಿಮಗೂ ಹೀಗೇನಾ ಅಥವಾ ನನಗೆ ಮಾತ್ರ ಹೀಗೇನಾ? ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಇವಾಗ ಎಲ್ಲ ಏನಿದೆಯಲ್ಲ, ಇದೆಲ್ಲ ತೊಳಿಬೇಕು. ಇದೆಲ್ಲ ಬೆಳ್ಳಿದು. ಇದನ್ನು ತೊಳೆದು ಅರ್ಶಿನ ಕುಂಕುಮ ಮತ್ತೆ ಇಡಬೇಕು. ನೋಡಿ, ಫೋಟೋ ಕೂಡ ಒರೆಸಿ ಅರ್ಶಿನ ಕುಂಕುಮ ಇಡಬೇಕು. ಇವತ್ತು ಶುಕ್ರವಾರ ಅಲ್ವಾ? ಯೂಶ್ವಲಿ ಶುಕ್ರವಾರ ಪೂಜೆ ಮಾಡ್ತಾರೆ. ಮತ್ತು ಇವತ್ತು ಲಕ್ಷ್ಮೀ ಪೂಜೆ ಇರೋದ್ರಿಂದ ಇದೆಲ್ಲನೂ ತೊಳಿಬೇಕು. ಇದಕ್ಕೇ ನನಗೆ ತುಂಬ ಟೈಮ್ ಬೇಕಾಗ್ಬಿಡುತ್ತೆ. ಬನ್ನಿ, ಒಂದೊಂದಾಗಿ ಮಾಡ್ಕೊಳ್ಳೋಣ. ಇಲ್ಲಿ ಎಲ್ಲ ರೆಡಿಯಾಗಿದೆ. ಸತ್ಯನಾರಾಯಣ ಪೂಜೆಗೂ ರೆಡಿ, ಮತ್ತು ಇಲ್ಲಿ ಬಂದರೆ ಲಕ್ಷ್ಮೀನೂ ರೆಡಿ ಮಾಡಿದ್ದೀವಿ. ನೋಡಿ, ಫುಲ್ ಡೆಕೋರೇಟ್ ಮಾಡಿ ರೆಡಿ ಮಾಡಿದ್ದೀವಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆನೇ ಮಾಡ್ತಿದ್ದೀವಿ, ಅಂದರೆ 10:30 ಒಳಗಡೆ ಮುಗಿಬೇಕು. 10:30ಗೆ ರಾಹುಕಾಲ ಇದೆ. ನೋಡಿ, ಹೆಂಗೆ ಕಾಣಿಸ್ತಿದೆ ಹೇಳಿ. ಹಾಗೆ ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ಅದನ್ನು ಹೇಳಿ, ಓಕೆನಾ? ನೋಡಿ, ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಫುಲ್ ಹೆಂಗೆ ಕಾಣಿಸ್ತಿದ್ದೀನಂತ. ಕಾಣಿಸ್ತಿಲ್ಲ ಪೂರ್ತಿ, ಹಿಂದೆಲ್ಲ ಬರ್ತಿದ್ದೆ, ಬಟ್ don't mind. ಈ ಥರ ರೆಡಿ ಆಗಿದ್ದೀನಿ. ಇದು ನಾನು ಮದುವೆಯಲ್ಲಿ ತೊಗೊಂಡಿದ್ದು. ಮದುವೆ ಆಗಿ 1 ವರ್ಷ 2 ತಿಂಗಳಾಯಿತು. ಇದೇ ಫಸ್ಟ್ ಟೈಮ್ ಈ ಸ್ಯಾರಿನ ನಾನು ಹಾಕ್ತಾ ಇರೋದು. ಹೆಂಗೆ ಕಾಣಿಸ್ತಿದೆ? ಓಕೆನಾ? ಚೆನ್ನಾಗಿದೆಯಾ? ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಕೃಷ್ಣಂದ ಭೂಮಿದ ಭೂಮಿದ ಕೃಷ್ಣ ಅವ್ರ ಮಂತ್ರ
ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಜಾನನಂ ವಿದ್ಮಹೇ ವಕ್ರತುಂಡ ಸರ್ವಜನ್ಮಮಿಂ ವಶಮಾನ್ಯ ನಮಃ.
ಅಲ್ಲಿಂದ ಮಾಡು, ಬರ್ತೈತೇನೋ ಕ್ಲೀನಾಗಿ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣಪತಿ ವಿಘ್ನರಾಜೋ ಲಂಬತುಂಡೋ ಗಜಾನನ ದ್ವೈಮಾತುರಶ್ಚ ಹೇರಂಬ ಏಕದಂತೋ ಗಣಪತಿ. ವಿನಾಶಾಯ ವಿನಾಯಕ ಕಶ್ಚಾರುಕರ್ಣ ಪಶುಪಾಲತೋ ಭವಾತ್ಮಜ ದ್ವಾದಶತಾನಿ ನಮಾಮಿ ಪ್ರಾತರುತ್ಥಾಯ ಯತಃ.
ಸಾಕು, ಬಂದ್ ಮಾಡು.
ಭಗವಂತ ಸತ್ಯನಾರಾಯಣ ಎಲ್ಲರಿಗೂ ಅವರವರ ಇಷ್ಟಾರ್ಥವನ್ನು ನೆರವೇರಿಸುತ್ತಾನೆ ಎಂದು ಹೇಳಿ ಪೂಜಾ ವಿಧವನ್ನು ಸಂಕ್ಷಿಪ್ತವಾಗಿ ಹೇಳಿದನು. ಆಗ ಕಟ್ಟಿಗೆಯವನು ಇವತ್ತು ಸಿಕ್ಕಿದ ಹಣದಲ್ಲೇ ಈ ವ್ರತ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿಕೊಂಡು ಹೊರಟನು. ಆ ದಿನ ಅವನಿಗೆ ಹೆಚ್ಚು ದುಡ್ಡು ಲಭಿಸಿತು. ಆ ದುಡ್ಡಿನಿಂದ ಪೂಜಾ ಪದಾರ್ಥಗಳನ್ನು ತಂದು ವೈಭವದಿಂದ ಸತ್ಯನಾರಾಯಣ ವ್ರತವನ್ನು ಮಾಡಿದನು. ಅದರಿಂದ ಬರುಬರುತ್ತಾ ಅವನು ಒಳ್ಳೆಯ ಭಾಗ್ಯವಂತನಾದನು.
ಕೃಷ್ಣನ ಮ್ಯಾಗೂ ಇಡು ಮೇಡಮ್. ಮುಚ್ಚಬೇಕು ನೋಡ.
ಅಲ್ಲದೆ ಇಹಲೋಕೆ ಸುಖಂ ಭುಕ್ತಾ ಚಾಂತೆ ಸತ್ಯಪುರಂ ಯಯೌ. ಅವನು ಬದುಕಿರುವವರೆಗೂ ಸಕಲ ಭೋಗಗಳನ್ನು ಅನುಭವಿಸಿ ಸತ್ತ ಮೇಲೂ ಕೂಡ ಸತ್ಯನಾರಾಯಣ ಲೋಕಕ್ಕೆ ಹೋದನು ಎಂಬಲ್ಲಿಗೆ ಸತ್ಯನಾರಾಯಣ ಕಥೆಯಲ್ಲಿ ದ್ವಿತೀಯಾಧ್ಯಾಯವು ಸಮಾಪ್ತವಾಯಿತು. ಓಂ ಜೈ ಮಂಗಳಂ ಜೈ ನಮ ಪಾರ್ವತಿಪತಿ ಹರ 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 ಮಹಾದೇವ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಆ ಮಣಿ ತೆಗೆದು ಆರತಿ ಇಡಾಕ ಆರತಿ ಮೇಲೆ ತೆಗೋ.
ಓಂ ನಮೋ ಕೃಷ್ಣದೇವಾಯ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ವಾಸುದೇವಾಯ.
ತನ್ನೋ ವಿಷ್ಣು ಪ್ರಚೋದಯಾತಃ. ಓಂ ನಮೋ ಕರ್ಪೂರಾರ್ತಿ ಸಮರ್ಪಯಾಮಿ. ಓಂ ನಮೋ ಕೃಷ್ಣದೇವಾಯ ತನ್ನೋ ದಂತಿ ಪ್ರಚೋದಯಾತ್. ನಮೋ ವಾಸುದೇವಾಯ ತನ್ನೋ ವಿಷ್ಣು ಪ್ರಚೋದಯಾತಃ. ನಮೋ ಸತ್ಯನಾರಾಯಣ ನಮೋ ನಮಃ. ಮೂರನೇ ಅಧ್ಯಾಯ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ನೆಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಭಾಗ್ಯದ ಲಕ್ಷ್ಮೀ ನಾನು.
ಇಲ್ಲಿ ಬ್ರಾಹ್ಮಣರಿಗೆ ಕಾಣಿಕೆ ಕೊಟ್ಟು ಆಶೀರ್ವಾದ ತಗೊಳ್ಳುವಂತಹದ್ದು ಮಾಡ್ತಾ ಇದ್ದೆ ನಾನು. ನಮ್ಮ ಮನೆಯಲ್ಲಿ ಸುನೀಲ್ ಅವರೇ ಪೂಜೆ ಮಾಡಿದ್ರು. ಸೊ ಅದಕ್ಕೋಸ್ಕರ ಪೂಜೆ ಮಾಡಿಸಿದ್ದು ಬ್ರಾಹ್ಮಣನ ಒಂದು ಸ್ಥಾನದಲ್ಲಿ ಕೂತು. ಹಾಗೆ ಅದಕ್ಕೋಸ್ಕರ ನಾನು ಅವರಿಗೇ ಕಾಣಿಕೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ತೆ. ಯಾಕಪ್ಪ ಅಂತಂದರೆ ಸುನೀಲ್ ಅವರದ್ದು ವಾದ ಏನಂತಂದರೆ, ಹುಟ್ಟಿನಿಂದನೇ ಯಾವುದೂ ಡಿಸೈಡ್ ಆಗಿಬಿಡೋದಿಲ್ಲ. ಅವಾಗೆಲ್ಲ ಬ್ರಾಹ್ಮಣ ಅಂತ ಅಂದರೆ ಯಾರು ಯಾರು ಪೂಜೆ ಪುನಸ್ಕಾರ ಮಾಡ್ತಿದ್ರು, ಹಾಗೆ ಪಾಠಗಳನ್ನು ಹೇಳ್ಕೊಡ್ತಿದ್ರು, ಅವರಿಗೆ ಬ್ರಾಹ್ಮಣ ಅಂತಿದ್ರು.
ಹಂಗೆ ಬಂದು ನಂಗೆ ಹೆಂಗೆ ಹೋಗ್ಬೇಕಿತ್ತಪ್ಪ?
ಸೊ ಇವಾಗ ನಾನು ಒಬ್ಬರಿಗೆ ಹೇಳ್ಕೊಡ್ತೀನಿ, ನಾನು ಯಾಕೆ ಬ್ರಾಹ್ಮಣನ ಸ್ಥಾನದಲ್ಲಿ ನಿಲ್ಲಬಾರ್ದು ಅನ್ನೋದು ಅವರ ಒಂದು ವಾದ.
ತಗೊಂಬ
ಸೊ ಅದಕ್ಕೆ ನಾವು ಯಾರೂ ಇಲ್ಲ ಅಂತ ಹೇಳೋದಿಲ್ಲ. ಸೊ ಅದಕ್ಕೋಸ್ಕರ ಅವರ ಆಸೆ ಅಂತ ಅವರೇ ಪೂಜೆ ಮಾಡಿಸಿದ್ರು.
ತಗೊಂಬ.
ಅದಾದಮೇಲೆ ನಾನು ತುಂಬ ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, because ಅಲ್ಲಿ ನಾನು ರಂಜಿತಾ ಇಬ್ಬರೇ ಎಲ್ಲನೂ ಮಾಡ್ಕೊಬೇಕಿತ್ತು, ಅದಕ್ಕೋಸ್ಕರ.
ಏ, ಕಾರ್ ಕೀ ಕೊಡಲ್ಲ ನಿನ್ ಮಗ.
ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Hope you like it. Thank you.